ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣಂಗೆ BLACK ROSE ಎಚ್ಚರಿಕೆ ಕರೆಗಂಟಿನ ಕೊಡೋದ್ರ ಮುಖಾಂತರ ಇಲ್ಲಿ ಸಾಹಿತ್ಯ ಪ್ರಾಣಕ್ಕೆ ಸಂಚಕಾರ ಬಂದಿದೆ. ಹಾಗಿದ್ರೆ ನಿಜವಾಗ್ಲೂ ಇಲ್ಲಿ BLACK ROSEನ್ನು ಕಳಿಸಿರೋದು ಅಥವಾ ವನಜ್ ಅವರು ಆಡ್ತಿರೋ ನಾಟಕನ, ಏನದು, ಏನು ಕತೆ, ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ, ಜೊತೆಗೆ ಅಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ಯಾಕೆ ಅನುರಾಧ್ ಅವರು, ಅಲ್ಲಿ ಅವರು ಬೆಚ್ಚ ಬಿದ್ದದ್ದು ಯಾಕೆ, ಯಾರನ್ನು ನೋಡಿಬಿಟ್ರು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. Because ಇಲ್ಲಿ ಯಾವಾಗಲೂ ಭರತ್ ಅಣ್ಣಂಗೆ ಲವ್ ಆಗಿದೆ, ಅಣ್ಣಂಗೆ ಲವ್ ಆಗಿದೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಯಾವಾಗಲೂ ಕೂಡ ಸಾಹಿತ್ಯ ಸಾಹಿತ್ಯ ಅಂತಾನೆ ಗುನ್ಗುನ್ಸ್ತಿದ್ದಾರೆ ಇಲ್ಲಿ ಕರ್ಣ ಕೂಡ. ಇದರ ನಡುವೆ ಆ ಕಡೆ ಸಿಂಚು ಫುಲ್ ಖುಷಿಯಾಗಿದ್ದಾಳೆ. Because ನಾನು ಕರ್ಣನ ಮದುವೆ ಆಗ್ತೀನಿ, ಅತ್ತೆ ನನ್ನನ್ನು ಕರ್ಣನ ಜೊತೆ ಮದುವೆ ಮಾಡಿಸ್ತಾರೆ ಅಂತ ಹೇಳಿ ಫುಲ್ ಖುಷಿ ಆಗಿಬಿಡ್ತಾಳೆ. ಇದರ ನಡುವೆ ವನಜ್ ಅವರ ಪ್ಲ್ಯಾನ್ ವರ್ಕೌಟ್ ಆಗಿದೆ. ಈ ಕಡೆ ಅರುಂಧತಿ ಅವ್ರಿಗೆ ಸ್ವಾಮಿಗಳ ಕೈಯಿಂದ ದೀರ್ಘ ಸುಮಂಗಲಿರೋ ಹುಡುಗಿ ಜೊತೆ ಮದುವೆ ಮಾಡಿಸಿದ್ರೆ ನಿಮ್ಮ ಮಗಂಗೆ ಮೃತ್ಯು ಕಂಟಕ ದೂರ ಆಗುತ್ತೆ ಅಂತ ಅರುಂಧತಿಗೆ ಹೇಳ್ಸೋದ್ರಿಂದಾಗಿ ಅರುಂಧತಿಯವರು ಸಿಂಚು ಹತ್ರ ಬಂದಿದೆ. ಇಲ್ಲಿ ಸಿಂಚುನ ತನ್ನ ಮಗನಿಗೆ ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದೆ. ವನಜ ಅವ್ರ ಹತ್ರ ಅದೇ ವಿಷಯವಾಗಿ ಮಾತನಾಡ್ತಾರೆ. ಜೊತೆಗೆ ಸಿಂಚು ಹತ್ರ ಕೂಡ ಹೇಳು ಅಂತ ಹೇಳ್ತಾರೆ. ತದನಂತರ ಸ್ವಾಮಿಗಳ ಹತ್ರ ಹೋಗಿ ಈ ವಿಷಯವನ್ನು ಮಾತಾಡಬೇಕು, ಹಾಗೆ ಸಿಂಚು ಜಾತಕ ಮತ್ತು ಕರ್ಣನ ಜಾತಕವನ್ನು ಸ್ವಾಮಿಗಳಿಗೆ ತೋರಿಸ್ಬೇಕು ಅಂತ ಅರುಂಧತಿಯವರು ಡಿಸೈಡ್ ಮಾಡಿದ್ದೆ. ಕರ್ಣನ ಹತ್ರ ಬಂದಿದ್ದೆ. ನೋಡು ಕರ್ಣ, ನಿಮ್ಮಮ್ಮ ಏನು ಹೇಳಿದ್ರು ಕೂಡ ನೀನು ಒಪ್ಕೋತೀಯ ಅಲ್ವಾ? ನಾನು ನಿನ್ನ ವಿಷಯವಾಗಿ ಒಂದು ದೊಡ್ಡ ನಿರ್ಧಾರನ ತಗೋತಿದ್ದೇನೆ ನಿನ್ನ ಜೀವನದ ಬಗ್ಗೆ, ಅದಕ್ಕೆ ನಿನ್ನ ಸಮ್ಮತಿ ಇದೆ ಅಲ್ವಾ, ನನ್ನ ನಂಬ್ತೀಯ ಅಲ್ವಾ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ನನ್ನ ಜೀವನದಲ್ಲಿ ಮೊದಲು ನಂಬೋದು ನಿನ್ನನ್ನೇ, ಅದರಲ್ಲಿ ಏನಿದೆ ಅಮ್ಮ ಅಂತ ಹೇಳಿದಾಗ ಒಪ್ಪಿಗೆ ಇದೆ ಅಲ್ವಾ ಮಗನೇ ಅಂದಾಗ ಖಂಡಿತ ಅಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ವನಜ್ ಅವ್ರು ಕೂಡ ಬರ್ತಾರೆ. ಅದಕ್ಕೆ ನೀವು ಜಾತಕ ಕೇಳಿದ್ರಲ್ವ ಸಿಂಚುದನ್ನು ತಗೊಳ್ಳಿ ಅಂತ, ಸರಿ ಆಯಿತು ಅಂತಾರೆ. ಮತ್ತು ಇದೇನಿದು ಇನ್ನೊಂದು ಗಿಫ್ಟ್ ಅಂದಾಗ ಇದು ಕರ್ಣಂಗೆ ಬಂದಿರೋದು, ತಗೋ ಕರ್ಣ ಅಂತ ವನಜ್ ಅವರು ಕರ್ಣಂಗೆ ಕೊಟ್ಟು ಹೋಗ್ತಾರೆ. ಈ ಕಡೆ ಫುಲ್ ಖುಷಿ ಆಗ್ಬಿಡುತ್ತೆ ವನಜ್ ಅವ್ರಿಗೆ ತನ್ನ ಪ್ಲ್ಯಾನ್ ವರ್ಕೌಟ್ ಆಗ್ತದೆ ಅಂತ. ಆದರೆ ಕರ್ಣ ಯಾವ್ದು ಇರ್ಬೋದು ಇದು ಗಿಫ್ಟು ಅಂತ ಅಂದ್ಕೊಂಡಿದ್ದೆ. ಗಿಫ್ಟನ್ನ ಹೋಗಿ ಓಪನ್ ಮಾಡ್ತಾನೆ. ಬ್ಲ್ಯಾಕ್ ಬಾಕ್ಸನ್ನು ನೋಡ್ತಿದ್ದಾಗೆ BLACK ROSE ಒಳಗಡೆ ಸಾಹಿತ್ಯಾಳ ಒಂದು ಫೋಟೋ ಕಟ್ಸ್ ಎಲ್ಲ ಕೂಡ ಇದೆ. ಫೋಟೋ ಪೀಸಸ್ಸನ್ನು, ಫೋಟೋನ ಪೀಸ್ ಪೀಸ್ ಮಾಡಿ ಹಾಕಿದ್ದಾರೆ. ಅಷ್ಟರಲ್ಲಿ ಭರತ್ ಕೂಡ ಬರ್ತಾರೆ. ಏನಣ್ಣ ಇದೆಲ್ಲ ಅಂದಾಗ BLACK ROSE ಮತ್ತೆ ಸಾಹಿತ್ಯ ಫೋಟೋನ ಪೀಸ್ ಮಾಡಿ ಕಳ್ಸದಾನೆ, ಯಾಕೆ ಏನು ಅಂತ ಅರ್ಥ ಆಗ್ತಿಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ಸಾಹಿತ್ಯ ಫೋಟೋ ಪೀಸಸ್ನೆಲ್ಲ ಕರೆಕ್ಟಾಗಿ ಜೋಡಿಸ್ತಾರೆ ಕರ್ಣ ಮತ್ತೆ ಭರತ. ಏನಿದು, ಏನು ಹೇಳ್ತಿದ್ದಾನೆ ಅಂತಲೇ ಗೊತ್ತಾಗ್ತಿಲ್ವಲ್ಲ ಈ BLACK ROSE ಅಂತ ಯೋಚನೆ ಮಾಡ್ತಿರ್ತಾರೆ. ಅದ್ರ ನಡುವೆ ಈ ಕಡೆ ಭರತ ಒಂದು ಫೋಟೋಸ್ನೆಲ್ಲ ಸರಿಯಾಗಿ ಜೋಡಿಸಿದ್ದೆ, ಹಿಂದೆ ಏನೋ ಇರ್ಬೋದು ಅಂತ ಅಂದ್ಕೊಂಡು ಟರ್ನ್ ಮಾಡ್ತಾನೆ. ಹಿಂದೆಗಡೆ ಒಂದು ಮೆಸೇಜನ್ನ ಬರ್ದಿರತ್ತೆ, ನೀನು ಪ್ರೀತಿಸ್ತಿರೋ ನಿನ್ನ ಸಾಹಿತ್ಯ ಕತೆ ಮುಗಿಯತ್ತೆ, 5 ಗಂಟೆ ಒಳಗಡೆ ನೀನು ಅಲ್ಲಿಗೆ ಬರಬೇಕು, ಬರದೇ ಇದ್ರೆ ನಿನ್ನ ಸಾಹಿತ್ಯ ನಾ ಕಳ್ಕೋಬೇಕಾಗತ್ತೆ, ಅವಳ ಕಥೆಯನ್ನು ಮುಗಿಸ್ಬಿಡ್ತೀನಿ ಅಂತ ಮೆಸೇಜ್ ಬರ್ದಿರುತ್ತೆ. ಇದನ್ನ ನೋಡಿದ್ದೆ ಕರ್ಣಂಗೆ ಟೆನ್ಷನ್ ಆಗಿಬಿಡುತ್ತೆ. ಫಸ್ಟ್ ಟೈಮ್ ತುಂಬ ದೊಡ್ಡದಾಗೇನೋ BLACK ROSE ಮಾಡೋಕೆ ಹೋಗ್ತಿದ್ದಾನೆ, ಖಂಡಿತ ಸಾಹಿತ್ಯಗೆ ಪ್ರಾಣಕ್ಕೆ ಅಪಾಯ ಇದೆ. ಮೊದಲು ಸಾಹಿತ್ಯ ಅವ್ರು ಎಲ್ಲಿದ್ದಾರೆ ಏನು ಅಂತ ಎಚ್ಚರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಕಾಲ್ ಮಾಡೋಕೆ ಮುಂದಾಗ್ತಾನೆ, ಬಟ್ ಸಾಹಿತ್ಯ ಕಾಲ್ ರಿಸೀವ್ ಮಾಡ್ತಿಲ್ಲ. Because ಆಕೆ ಅನುರಾಧ ಮಿಸ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾಳೆ. ಅತ್ತ ಕಡೆ ಹಾಸ್ಪಿಟಲ್ಗೆ ಅನುರಾಧ ಅವ್ರಿಗೆ ಟೀಚರ್ಗೆ ಟ್ರೀಟ್ಮೆಂಟ್ ಆಗ್ತದೆ. ಜೊತೆಗೆ ಇಲ್ಲಿ ಅವರ ಚಿಕ್ಕಪ್ಪ ಕಾಲ್ ಮಾಡಿದ್ದಾರೆ, ಏನಮ್ಮ ಏನಾಯಿತು ಅಂದಾಗ ಹಾಸ್ಪಿಟಲ್ಗೆ ಬಂದಿದ್ದೀನಿ ಚಿಕ್ಕಪ್ಪ, ತುಂಬ ಚಳಿ ಜ್ವರ ಆಯಿತು, ಅದಕ್ಕೆ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಕೊಡಿಸ್ತಿದ್ದೀನಿ ಅಂದಾಗ, ನಾವೇನಾದರೂ ಬರಬೇಕಮ್ಮ, ಬರಬೇಕು ಅಂದರೆ ಹೇಳಿ ಬರ್ತೀವಿ ಅಂದಾಗ, ಹಾಗೇನಿಲ್ಲ ಚಿಕ್ಕಪ್ಪ ನಾನೇ ಇದ್ದೀನಿ ಪರವಾಗಿಲ್ಲ ಅಂತ ಹೇಳ್ತಾಳೆ. ಆದರೂ ಕೂಡ ಸುಪ್ರೀತ್ ಸ್ವರೂಪ್ ಮತ್ತು ಗ್ರೀಷ್ಮನ ಅವ್ರ ಚಿಕ್ಕಪ್ಪ ಅಲ್ಲಿ ಕಳಿಸ್ಕೊಡ್ತಾರೆ. ಅದರ ನಡುವೆ ಈ ಕಡೆ ಕಾಲ್ ರಿಸೀವ್ ಮಾಡದೇ ಇದ್ದಾಗ ಕಾರಣ ಮೊದಲು ಸಾಹಿತ್ಯ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿ ಬರೋ ಜೊತೆ ಸಾಹಿತ್ಯ ಮನೆಗೆ ಹೋಗ್ತಿದ್ದಾನೆ. ಅದರ ನಡುವೆ ಕರ್ಣ ಹೋಗೋಕ್ಕೂ ಮುನ್ನ ಇಲ್ಲಿ ರಾಜೇಂದ್ರ ಪ್ರಸಾದ್ ಸಾಹಿತ್ಯ ಮನೆಗೆ ಹೋಗಿದ್ದಾರೆ. ಸಾಹಿತ್ಯ ಇದ್ದಾರಾ ಅಂದಾಗ, ಏನ್ರಿ ನೀವು ಮಾಡೋ ಕೆಲಸ ಇಲ್ವಾ, ಯಾಕೆ ಬಂದಿದ್ರ ನೀವು ಇಲ್ಲಿಗೆ ಅಂದಾಗ ಸಾಹಿತ್ಯ ಜೊತೆ ಮಾತಾಡಬೇಕಿತ್ತು, ಸಾಹಿತ್ಯ ಎಲ್ಲಿ ಅಂದಾಗ ಅವಳು ಇಲ್ಲ, ಅವಳು ಅನುರಾಧ ಮಿಸ್ ಅನ್ನೋರು ಹುಷಾರಿಲ್ಲ ಅಂತ ಅವಳು ಹಾಸ್ಪಿಟಲ್ಗೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಹಾಸ್ಪಿಟಲ್ಗೆ ರಾಜೇಂದ್ರ ಪ್ರಸಾದ್ ಹೊರಡ್ತಾರೆ. ಅತ್ತ ರಾಜೇಂದ್ರ ಪ್ರಸಾದ್ ಹೋಗ್ತಿದ್ದಾಗೆ ಇತ್ತ ಕರ್ಣ ಮತ್ತೆ ಭರತ್ ಅಲ್ಲಿಗೆ ಬರ್ತಾರೆ. ಅವ್ರನ್ನ ನೋಡಿದ್ದೆ ಇಲ್ಲಿ ಚಿಕ್ಕಪ್ಪ ಖಂಡಾಮಂಡಲ ಆಗ್ತಿದ್ದಾನೆ, ಏನ್ ನಿಮ್ಮ ಮನೆಯವ್ರಿಗೆ ಇನ್ನೇನು ಕತೆ ಇಲ್ವಾ, ಈಗ ನಿಮ್ಮಪ್ಪ ಬಂದು ಹೋದ್ರು ಈಗ ನೀವಾ ಅಂತ ಕೇಳ್ತಿದ್ರೆ, ನಮ್ಮಪ್ಪ ಬಂದಿದ್ರ ಅಂದಾಗ ಹೌದಪ್ಪ ಸಾಹಿತ್ಯನ ಹುಡ್ಕೊಂಡು ಬಂದಿದ್ರು ಅಂತ ಹೇಳ್ತಾರೆ. ಹೌದಾ ಸಾಹಿತ್ಯ ಅವರಲ್ಲಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನಳಿನವರು ಬಂದ್ನಲ್ಲಪ್ಪ ಅಂತ ಅನ್ಕೋತಿದ್ರೆ, ಇವತ್ತು ನಾನು ಇಲ್ಲಿ ಇರೋಕೆ ಬಂದಿದ್ದೀನಿ ಅಂತ ಕರ್ಣ ಹೇಳಿದ ತಕ್ಷಣ ಯಾಕಪ್ಪ ಅಂತ ಹೇಳಿ ಈ ಕಡೆ ಕರ್ಣ ಅಂತೂ ನಾನು ಇಲ್ಲಿರೋದು ಇಷ್ಟ ಅಲ್ವಾ ನಳಿನ ಮೇಡಮ್ ನಿಮಗೆ ಅಂತ ಅಲ್ಲೂ ಕೂಡ ರೇಗಿಸ್ತಿದ್ದಾರೆ. ತದನಂತರ ನಿನ್ನ ಮನೆ ಅಷ್ಟು ಹಾಸುಹೊಕ್ಕಾಗಿದೆ, ಅಲ್ಲೇ ಇತ್ಕೋಬೋದಲ್ಲ, ಇಲ್ಲಕ್ಕಪ್ಪ ಕಷ್ಟ ಅಂತ ಹೇಳಿ ನಳಿನವರು ಹೇಳ್ತಿದ್ದಾರೆ. ತದನಂತರ ಸಾಹಿತ್ಯವ್ರು ಎಲ್ಲಿ ಅಂದಾಗ ಸಾಹಿತ್ಯ ಇಲ್ಲ, ಅವಳು ಹಾಸ್ಪಿಟಲ್ಗೆ ಹೋಗಿದ್ದಾಳೆ, ಅನುರಾಧ ಮಿಸ್ಗೆ ಹುಷಾರಿಲ್ಲ ಅಂತ ಅಂತ ತಾತ ಹೇಳಿದಾಗ ಸರಿ ಆಯಿತು ಅಂತ ಹೊರಡ್ತಾರೆ. ಈ ಕಡೆ ಯಾಕೋ ಈ ವ್ಯಕ್ತಿ ಬರ್ತಿರೋದು ಸರಿ ಇಲ್ಲ, ಏನು ಇವ್ರ ಮನೆಯವರೆಲ್ಲ ನಮ್ಮ ಸಾಹಿತ್ಯ ಹಿಂದೆ ಬಿದ್ದಿರೋದು, ಇದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತಾ, ಇದೆಲ್ಲ ಈ ರೀತಿ ಮನೆಗೆ ಬರೋದು ಎಲ್ಲ ಎಷ್ಟು ಸರಿ ಅಂತ ಚಿಕ್ಕಪ್ಪ ರೇಗ್ತಿದ್ರೆ ಅವ್ಡ್ಗ ತುಂಬಾನೇ ಒಳ್ಳೆಯವನು, ಅವನ ಜೊತೆ ಹೋಗಿ ನಾನು ಮಾತಾಡ್ತೀನಿ ಅಂತ ತಾತ ಅನ್ಕೊಂಡಿದ್ದೆ. ಕರ್ಣನ ಹತ್ರ ಬರ್ತಾರೆ. ನೋಡಪ್ಪ, ನೀನು ನಮ್ಮ ಹುಡುಗಿಗೆ ತುಂಬಾನೇ ಸಹಾಯ ಮಾಡಿದ್ಯಾ, ನಾವಿಲ್ಲ ಅಂತ ಹೇಳೋದಿಲ್ಲ, ಆದರೆ ಒಂದು ಮಾತನ್ನ ಅರ್ಥ ಮಾಡ್ಕೊಪ್ಪ, ಇಲ್ಲಿ ಅಕ್ಕಪಕ್ಕದವ್ರಿದ್ದಾರೆ, ನೀನು ಇಲ್ಲಿಗೆ ಬರೋದು, ಸಾಹಿತ್ಯ ಜೊತೆ ಇರೋದು, ಈ ಮನೇಲಿ ಉಳ್ಕೊಳ್ಳೋದು ಇದೆಲ್ಲ ಚೆನ್ನಾಗಿ ಕಾಣಿಸೋದಿಲ್ಲ, ಅಕ್ಕಪಕ್ಕದವ್ರು ಹೇಗೆ ಅನ್ಕೋಬಹುದು ಅಂದಾಗ ಸರಿ ಆಯಿತು ತಾತ ಅಂತ ಹೇಳ್ತಾರೆ. ಏನಣ್ಣ ಸಾಹಿತ್ಯ ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ಅಲ್ವಾ ನಾವೆಲ್ಲಿಗೆ ಬಂದಿದ್ದು, ಇವ್ರು ನೋಡಿದ್ರೆ ಈ ರೀತಿ ಮಾತನಾಡ್ತಿದ್ದಾರಲ್ಲ ಅಂತ ಭರತ್ ಹೇಳಿದಕ್ಕೆ ಅವ್ರದ್ದು ಕೂಡ ತಪ್ಪಲ್ಲ ಅಲ್ಲ, ಅವ್ರ ಜಾಗದಲ್ಲಿ ನಿಂತು ನೋಡಿದ್ರೆ ಅದೇ ರೀತಿ ಅಲ್ವಾ ಅನ್ಸೋದು. ನಿಜ ನಾವು ಹೋದ್ರೆ ತಪ್ಪಾಗ್ಬೋದು, ನಮ್ಮ ಜೊತೆ ಹೆಣ್ಮಗಳು ಇದ್ರೆ ಖಂಡಿತ ಯಾರು ಕೂಡ ಏನೂ ಅನ್ಕೊಳ್ಳಲ್ಲ ಅಂತ ಅನ್ಕೋತಿದ್ದಾಗೆ ಈ ಕಡೆ ಸಿಂಚುಗೆ ಕಾಲ್ ಮಾಡ್ತಾನೆ ಕರ್ಣ. ಈ ಕಡೆ ಸಿಂಚು ಬಂದಿದೆ ಅಮ್ಮ, ಕರ್ಣ ಕಾಲ್ ಮಾಡ್ತಿದ್ದಾನೆ ಅಂತ ವನಜೂರ್ಗೆ ಹೇಳಿದಕ್ಕೆ ಕಾಲ್ ರಿಸೀವ್ ಮಾಡುವಂತಾರೆ. ಈ ಕಡೆ ಕರ್ಣ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಸಿಂಚು ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಅತ್ತ ಕಡೆಯಿಂದ ಕರ್ಣ, ಸಿಂಚು ನಿನ್ನಿಂದ ನನಗೊಂದು ಹೆಲ್ಪ್ ಆಗಬೇಕು, ಬೇಡ ಇಲ್ಲ ಅಂತ ಹೇಳ್ಬೇಡ, ನಾನು ನಿನ್ನ ಹತ್ರ ಯಾವುದೇ ಹೆಲ್ಪ್ ಕೂಡ ಕೇಳಿಲ್ಲ, ಫಸ್ಟ್ ಟೈಮ್ ಕೇಳ್ತಿದ್ದೀನಿ ಅಂದಾಗ ಪರವಾಗಿಲ್ಲ ಕರ್ಣ ಹೇಳು ಅಂತ ಹೇಳಿದಾಗ, ನೀನು ಸ್ವಲ್ಪ ಸಾಹಿತ್ಯ ಒಬ್ಬರೇ ಇದ್ದಾರೆ, ನಾವಲ್ಲಿಗೆ ಹೋಗ್ತಿದ್ದೀವಿ, ಹೆಣ್ಮಗಳಾಗಿ ನೀನು ನಮ್ಮ ಜೊತೆ ಬರ್ತೀಯಾ, ಸಾಹಿತ್ಯವ್ರ ಜೊತೆ ಇದ್ದಾಗತ್ತೆ, ಅವ್ರಿಗೆ ಅಪಾಯ ಇದೆ ಅಂದಾಗ ಸರಿ ಆಯಿತು ಕರ್ಣ ಅಂತ ಹೇಳಿ ಸಂಚು ಕಾಲ್ ಕಟ್ ಮಾಡ್ತಾಳೆ. ಇದರಿಂದ ವನಜ್ ಅವ್ರಿಗೆ ಕೋಪ ಬರುತ್ತೆ. ಬ್ಯಾಗಲ್ಲಿ ಒಂದಷ್ಟು ಬಟ್ಟೆಗಳನ್ನ ಹಾಕೊಂಡು ಹೊರಡ್ತಾ ಇದ್ರೆ ಏನಿದು, ಅವ್ನು ಕರ್ದ ಅಂತ ನೀನು ಹೋಗ್ತಿದ್ಯಾ, ಆ ಸಾಹಿತ್ಯ ಬೆಳಕಟ್ರೆ ಅಸ್ತ ನುಂಗ್ತಾಳೆ, ಅವಳು ನಿನ್ನ ಜೀವನಕ್ಕೆ ಅಡ್ಡಿಯಾಗಿ ಬಂದಿದ್ದಾಳೆ, ಅಂಥವಳ ಕತೆ ಮುಗಿದ್ರೆ ಒಳ್ಳೇದೇ ಆಗತ್ತೆ, ನೀನು ಯಾಕೆ ಹೋಗಬೇಕು ಅಂದಾಗ, ಇಲ್ಲಮ್ಮ ಕರ್ಣ ಹೇಳೋದಕ್ಕೆ ಇಲ್ಲ ಅಂತ ನಂಗೆ ಹೇಳೋಕ್ಕಾಗಲ್ಲ, ಕರ್ಣ ಎಂದು ಕೂಡ ನನ್ನ ಹತ್ರ ಏನೂ ಕೇಳಿಲ್ಲ, ಈಗ ಫಸ್ಟ್ ಟೈಮ್ ಕೇಳ್ತಿದ್ದಾನೆ, ಅವನಿಗೆ ಕೇಳಿದಾಗ ಇಲ್ಲ ಅಂತ ನನಗೆ ಹೇಳೋಕ್ಕಾಗಲಿಲ್ಲ, ನಾನಿದನ್ನು ಮಾಡ್ತಿರೋದು ಸಾಹಿತ್ಯಕ್ಕೋಸ್ಕರ ಅಲ್ಲ ಕರ್ಣಂಗೋಸ್ಕರ ಅಂತ ಹೇಳಿ ಸಿಂಚು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮನೋಜ್ ಅವರಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಅತ್ತ ಕಡೆ ಸಾಹಿತ್ಯ ಹಾಸ್ಪಿಟಲಲ್ಲಿದ್ದಾಗ ಸ್ವರೂಪ್ ಮತ್ತು ಗ್ರೀಷ್ಮ ಬರ್ತಾರೆ. ನೀವೇನು ಇಲ್ಲಿ ಅಂದಾಗ ತಾತ ನಮ್ಮನ್ನು ಕಳಿಸ್ಕೊಟ್ರು ನಿನ್ನ ಜೊತೆ ಇರಲಿಕ್ಕೆ, ಅಪ್ಪ ಮತ್ತು ತಾತ ಅಂತ ಹೇಳ್ತಾರೆ. ಅಷ್ಟರಲ್ಲಿ ನರ್ಸ್ ಬಂದಿದ್ದೆ, ನಿಮ್ಮನ್ನು ಡಾಕ್ಟರ್ ಕರೀತಿದ್ದಾರೆ ಅಂದಾಗ ಈ ಕಡೆ ಡಾಕ್ಟರ್ ಹತ್ರ ಹೋಗ್ತಾರೆ. ಅಲ್ಲೇ ಅನುರಾಧ ಮಿಸ್ನ ಟ್ರೀಟ್ ಮಾಡಿರೋ ಡಾಕ್ಟರ್, ಇವ್ರಿಗೆ ಸ್ವಲ್ಪ ಜ್ವರ ಇದೆ, ಟ್ರೀಟ್ಮೆಂಟ್ ಪ್ರಿಸ್ಕ್ರಿಪ್ಷನ್ಸ್ನ ಬರ್ಕೊಟ್ಟಿದ್ದೀನಿ, ಅದನ್ನು ನೋಡಿ ತಗೊಳ್ಳಿ, ಸರಿಯಾದ ಟೈಮ್ಗೆ ಒಳ್ಳೆ ರೀತಿ ಎಲ್ಲ ಕೂಡ ಕೇರ್ ಮಾಡಿ ಸರಿ ಹೋಗುತ್ತೆ ಅಂತ ಹೇಳ್ತಾರೆ, ಡಿಸ್ಚಾರ್ಜ್ ಮಾಡ್ತಾರೆ. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಬಂದಿದ್ದಾರೆ. ಅನುರಾಧ ಮತ್ತು ಸಾಹಿತ್ಯ ಹೊರಗಡೆ ಹೋಗಬೇಕು. ರಾಜೇಂದ್ರ ಪ್ರಸಾದ್ ನೋಡಿದೆ ಶಾಕ್ ಆಗಿಬಿಡ್ತಾರೆ. ಅನುರಾಧ ಟೀಚರ್ ನೋಡಲಿ ಯಾರು ಬಂದಿದ್ದಾರೆ ಅಂತ ಸಾಹಿತ್ಯ ಹೇಳಿದಾಗ, ಸಾಹಿತ್ಯ ನೋಡಿದಾಗ ಅವರನ್ನು ನೋಡಿ, ಏನು ಸರ್ ನೀವು ಇಲ್ಲಿ ಅಂದಾಗ, ಅದು ನಿನ್ನ ಜೊತೆ ಮಾತಾಡಬೇಕಿತ್ತು, ನೀನು ಹಾಸ್ಪಿಟಲಲ್ಲಿ ಇದೆಯಾ, ಅನುರಾಧ ಮಿಸ್ಸನ್ನು ಕರ್ಕೊಂಡು ಬಂದಿದ್ಯಾ ಅಂತ ಗೊತ್ತಾಯಿತು, ನಾನು ಅವ್ರನ್ನ ನೋಡ್ಬೋದಾ ಅಂತ ಹೇಳಿದಾಗ, ಅದು ಸರ್ ಅವ್ರಿಗೆ ಹುಷಾರಿಲ್ಲ ಅದಕ್ಕೆ ಬಂದಿದ್ವಿ ಅಂತ. ಹೌದು ಸರ್, ನೀವೇ ನನ್ನ ಜೊತೆ ಮಾತಾಡಬೇಕಿತ್ತು, ನನ್ನನ್ನು ಯಾಕೆ ನೋಡಬೇಕಿತ್ತು ಅಂದಾಗ, ನೀನು ಕೂಡ ಹಾಸ್ಪಿಟಲಲ್ಲಿ ಅಂದು ಏನಾಯಿತು ಅಂತ ನೋಡಿದೆ ಅಲ್ವಾ, ನನ್ನ ಮಗ ನನ್ನ ಜೊತೆ ಮಾತಾಡ್ತಿಲ್ಲ ಆ ಒಂದು ಘಟನೆ ನಡೆದ ಮೇಲೆ, ಅದಕ್ಕೆ ನೀನು ನನ್ನ ಮತ್ತು ನನ್ನ ಕರ್ಣನ ನಡುವೆ ಇರೋ ಒಂದು ಸಂಬಂಧ ಹಾಳಾಗಿರೋದನ್ನು ಸರಿಪಡಿಸ್ತೀಯಾ ಅಂತ ಕೇಳೋಣ ಅಂತ ಬಂದೆ. ಕರ್ಣ ನಿನ್ನ ಮಾತನ್ನ ಕೇಳ್ತಾನಲ್ವಾ, ಅದಕ್ಕೆ ನಮ್ಮಿಬ್ಬರ ನಡುವೆ ಏನಾಗಿದೆಯೋ ಅದನ್ನು ಮಾತಾಡಿ ಸರಿಪಡಿಸ್ತೀಯಾ ಅಂತ ಕೇಳೋಣ ಅಂತ ಬಂದೆ ಅಂತ ಹೇಳ್ತಿದ್ರೆ, ಅದರಲ್ಲಿ ಏನಿದೆ ಸರ್, ನಿಜ ಹೇಳಬೇಕು ಅಂದರೆ ಇದೆಲ್ಲ ನನ್ನಿಂದಾನೇ ಆಗಿದ್ದಲ್ವಾ ಅಂತ ಹೇಳ್ತಿದ್ದಾಳೆ. ಮಾತನ್ನು ಕೇಳಿ ರಾಜೇಂದ್ರ ಅವರು ಶಾಕ್ ಆಗ್ತಿದ್ರೆ, ಅನುರಾಧ್ ಅವರು ಸತ್ಯ ಹೇಳ್ಬಿಡ್ತಾಳೆ ಸಾಹಿತ್ಯ ಅಂತ ಬೆಚ್ಚಿ ಬೀಳ್ತಿದ್ದಾರೆ. ಏನಮ್ಮ ಹೇಳ್ತಿದ್ಯಾ ನಿನ್ನಿಂದಾನೇ ಅಂದಾಗ, ನಿನ್ನಿಂದ ಆಗಿದ್ದ ಇದೆಲ್ಲ ಅಂತ ರಾಜೇಂದ್ರ ಪ್ರಸಾದ್ ಕೇಳಿದ್ದಕ್ಕೆ, ಹೌದಲ್ವಾ ಸರ್, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಅದರಿಂದ ನನಗೂ ಕೂಡ ತುಂಬ ನೋವಾಗಿದೆ ಅಂತ ಕೂಡ ಸಾಹಿತ್ಯ. ಆತ ಕಡೆ ಕರ್ಣ ಭರತ್ ಸಿಂಚು ಕೂಡ ಹಾಸ್ಪಿಟಲ್ಗೆ ಬರ್ತಿದ್ದಾರೆ. ಇದರ ನಡುವೆ BLACK ROSE ನಿಜವಾಗ್ಲೂ ಕೂಡ ಇವರೆಲ್ರಿಗೂ ಕೂಡ ಥ್ರೆಟ್ ಕೊಟ್ಟಿದ್ದಾರೆ. ಆತ ಕಡೆ ಅರುಂಧತಿ ಅವರು ಸ್ವಾಮಿಗಳ ಹತ್ರ ಹೋಗ್ತೀನಿ ಅಂತ ಹೋಗಿದ್ದಾರೆ. ಹಾಗಿದ್ರೆ ಯಾರಿಲ್ಲಿ BLACK ROSE? ಅರುಂಧತಿ ಅವರು ಹೋಗಿದ್ಯಾಕೆ? ಅರುಂಧತಿ ಅವರ ಮಹಾ ಪ್ಲಾನ್ ಏನು ತಿಳ್ಕೊಬೇಕು ಅಂದ್ರೆ ಮುಂದಿನ.